ಇವತ್ತಿನ ಈ ಒಂದು ಪರೀಕ್ಷೆ ಎದುರಿಸಲು ಅಸ್ತ್ರಗಳು ಒಂದು ಟೈಟಲ್ ಮೇಲೆ ಇವತ್ತು ವಿಡಿಯೋ ಮಾಡ್ತಕ್ಕಂಥದ್ದು. ಇದು ಪೂರ್ತಿಯಾಗಿ ನೋಡಿ, ಯಾರೂ ಕೂಡ ಸ್ಕ್ರಿಪ್ಟ್ ಮಾಡದೆ. ಇವತ್ತು ಭಾರತ ದೇಶದಲ್ಲಿ ಹಲವಾರು ಸ್ಪರ್ಧಾತ್ಮಕ ಮತ್ತು ವಿವಿಧ ಬೋರ್ಡ್ ಪರೀಕ್ಷೆಗಳನ್ನು ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಹಮ್ಮಿಕೊಳ್ತಕ್ಕಂಥದ್ದು. ಅದರಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸುವುದು ಅಂದರೆ ಭಯದ ವಾತಾವರಣ ಅವರು ಸೃಷ್ಟಿ ಮಾಡ್ಕೊಳ್ತಕ್ಕಂಥದ್ದು. ಆ ಪರೀಕ್ಷೆ ಎದುರಿಸಬೇಕಾದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ಸ್ಪರ್ಧಾಳು ಪ್ರಮುಖವಾಗಿ ನಾಲ್ಕು ಹೆಚ್ಗಳನ್ನು ಕಾಪಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದನೇ ಹೆಚ್ಚು ಏನು ಹೇಳ್ತಾ ಇದೆ ಅಂತಂದರೆ ಹೆಲ್ತ್. ಹೆಲ್ತ್ ಅಂದರೆ ಆರೋಗ್ಯ. ಈ ಆರೋಗ್ಯ ನಮ್ಮ ಕಡೆ ಗಾದೆ ಮಾತು ಹೇಳ್ತಾರೆ, ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದು. ನಾವು ಆರೋಗ್ಯ ಇರಲಿಲ್ಲ ಅಂತಂದರೆ ಏನೂ ಕೂಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನಾವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸದೃಢವಾಗಿ ಇದ್ದಾಗ ಮಾತ್ರ ನಾವು ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಸಹಾಯ ಮತ್ತು ಸಹಕಾರವನ್ನು ನಮ್ಮ ಆರೋಗ್ಯ ನಮಗೆ ಪೂರೈಸಿಕೆ ಮಾಡುತ್ತದೆ ಅಂತಕ್ಕಂಥದ್ದು. ಇದು ಆರೋಗ್ಯ.
ಇದು ಒಂದು ಎಚ್ ಅಂತ ಕರಿತೀವಿ. ಎರಡನೇದಾಗಿ ಹ್ಯಾಂಡ್ ಅಂತಕ್ಕಂಥದ್ದು. ಹ್ಯಾಂಡ್ ಅಂತಂದರೆ ಕೈ. ನಾವು ಪರೀಕ್ಷೆಗಳನ್ನು ಬರೆಯಲು ನಮಗೆ ಅತಿ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಅಸ್ತ್ರ ಅಂದರೆ ಅದು ಕೈ ಆಗಿರ್ತಕ್ಕಂಥದ್ದು. ಕೈ, ಹ್ಯಾಂಡ್ ಅತಿ ಉತ್ತಮವಾಗಿ ನಾವು ಇದ್ದಾಗ ಮಾತ್ರ ಈ ಹ್ಯಾಂಡ್ಲಿಂದ ಸುಮಾರು ಮೂರು ಗಂಟೆ, ಮೂರುವರೆ ಗಂಟೆ ಎಷ್ಟೇ ಪರೀಕ್ಷೆಗಳನ್ನು ಬರೆದ್ರೆ ನಮ್ಮ ಕೈ ಅಂತಕ್ಕಂಥದ್ದು ಚೆನ್ನಾಗಿರಬೇಕಾಗಿರ್ತಕ್ಕಂಥದ್ದು. ಈ ಕೈ ಮಾತ್ರ ಚೆನ್ನಾಗಿದ್ದಾಗ ನಾವು ಸರಿಯಾಗಿ ರೀತಿಯಲ್ಲಿ ಬರಿಬೋದು ಮತ್ತು ಸರಿಯಾದ ರೀತಿಯಿಂದ ಅಧ್ಯಯನ ಮಾಡಲಿಕ್ಕೂ ಕೂಡ ಇದು ಒಂದು ಎರಡನೇ ಅಸ್ತ್ರ ಅಂತ ನಾವು ಹೇಳ್ಬೋದು. ಈ ಮೂರನೇದು ಹೆಡ್ ಅಂತಕ್ಕಂಥದ್ದು. ಹೆಡ್ ಅಂತಂದರೆ ತಲೆ. ಈ ನೋಡಿ, ಹೆಡ್ಡು ತಲೆ. ನಾವು ಪರೀಕ್ಷೆಗಳ ಬರೆಯುವಾಗ ನಮ್ಮ ಮೈಂಡ್ ಮತ್ತು ನಮ್ಮ ಮನಸ್ಸು ಬಹಳ ನಿರ್ದಿಷ್ಟವಾದಂಥ ವಿಷಯ ಅಧ್ಯಯನ ಮಾಡಿದಾಗ ಮತ್ತು ನಿರ್ದಿಷ್ಟವಾದಂಥ ವಿಷಯಗಳನ್ನು ನಾವು ವಿಶ್ಲೇಷಿಸುವಾಗ ಮತ್ತು ಸರಿಯಾದಂಥ ವಿಷಯ ವಸ್ತುಗಳನ್ನು ನಾವು ಅಧ್ಯಯನ ಮಾಡಿದಾಗ ಅದು ರಿಸೀವರ್ ಮೈಂಡ್ ಆಗಿರ್ಬೋದು ಅಥವಾ ಗ್ರಹಿಕಾ ಶಕ್ತಿಯಾಗಿರ್ಬೋದು ಅಥವಾ ಆ ಒಂದು ಗ್ರಹಿಕಾ ಶಕ್ತಿಯನ್ನು ಹೀರ್ಕೊಳ್ತಕ್ಕಂಥ ಒಂದು ಹ್ಯಾಡು ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಈ ಹ್ಯಾಡ್ ತಲೆ ಅಂತಕ್ಕಂಥದ್ದು ನಾವು ಇಡೀ ವರ್ಷಗಳನ್ನು ಓದಿ ಬರೆದು ಮತ್ತು ನೆನಪಿನಲ್ಲಿಟ್ಕೊಳ್ಳೋದು ಈ ಹ್ಯಾಡಿಗೆ ಮಾತ್ರ, ಈ ತಲೆಗೆ ಮಾತ್ರ ಶಕ್ತಿ ಇರ್ತಕ್ಕಂಥದ್ದು. ಇದು ಮೂರನೆಯ ಒಂದು ಹೆಚ್ ಆಗಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕನೇದು ಹೆಚ್ಚನ್ನು ಹಾಗಿದ್ರೆ ಹಾರ್ಟ್ ಅಂತಕ್ಕಂಥದ್ದು. ಈಗ ನೋಡಿ, ಹಾರ್ಟು ಬಹಳ ಸರಿಯಾದ ಸಮಯದಲ್ಲಿ ಒಂದು ನಿಮಿಷಕ್ಕೆ ಎಷ್ಟು ಸಲ ಹಾರ್ಟ್ ಬಡಿಬೇಕು ಅಂದರೆ, ಡಾಕ್ಟರ್ಸ್ ಹೇಳ್ತಾರೆ ಮಿನಿಮಮ್ ಸೆವೆಂಟಿ ಟು ಸಲ ಆದರೂ ಹಾರ್ಟ್ ಬರಿ ಬಡಿಬೇಕಂತಕ್ಕಂಥದ್ದು, ಹಾರ್ಟ್ ಬೀಟ್ ಮಾಡ್ತಕ್ಕಂಥದ್ದು. ಇಲ್ಲಿ ನಾವು ಚೆನ್ನಾಗಿ ಹಾರ್ಟ್ ಬೀಟ್ ಮಾಡಿದಾಗ ಮಾತ್ರ, ಹಾರ್ಟ್ ಚೆನ್ನಾಗಿದ್ದಾಗ ಮಾತ್ರ ನಮ್ಮ ಮನಸ್ಥಿತಿ, ಅದು ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ಜ್ಞಾನಾತ್ಮಕವಾಗಿರ್ಬೋದು, ಇವೆಲ್ಲನೂ ಕೂಡ ಹಾರ್ಟ್ ಚೆನ್ನಾಗಿದ್ದಾಗ ಮಾತ್ರ ನಮಗೆ ಪರೀಕ್ಷೆ ಎದುರಿಸಲು ಇದು ಕೂಡ ಒಂದು ಅಸ್ತ್ರ ಆಗಿರ್ತಕ್ಕಂಥದ್ದು. ಈ ಮೂರು ಈ ನಾಲ್ಕು ಎಚ್ಗಳನ್ನು ಹೆಲ್ತು, ಹ್ಯಾಂಡು, ಹೆಡ್ಡು ಮತ್ತು ಹಾರ್ಟ್, ಇವುಗಳು ಒಂದಕ್ಕೊಂದು ಸಂಬಂಧ ಇರ್ತಕ್ಕಂಥದ್ದು. ಇಡೀ ಇವೆಲ್ಲ ಒಂದಕ್ಕೊಂದು ಸಂಬಂಧ ಇದ್ದಾಗ ಮಾತ್ರ ನಾವು ಆರೋಗ್ಯವಂತರಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯವಂತಾಗಿದ್ದಾಗ ಮಾತ್ರ ನಾವು ಅದು ಓದಿದ್ದನ್ನು ಮತ್ತು ಬರೆದಿದ್ದನ್ನು ಪರೀಕ್ಷೆ ದೃಷ್ಟಿಯಿಂದ ನೆನಪಿಡಲಿಕ್ಕೆ ನಮಗೆ ಈ ನಾಲ್ಕು ಎಚ್ಗಳನ್ನು ಒಂದು ಪ್ರಮುಖ ಪಾತ್ರ ವಹಿಸ್ತವೆ ಅಂತಕ್ಕಂಥದ್ದು. ಈ ಒಂದು ಪರೀಕ್ಷೆ ಎದುರಿಸಲು ಈ ಅಸ್ತ್ರಗಳ ಜೊತೆಗೆ ಇನ್ನೂ ಕೂಡ ಕೆಲವು ಅಸ್ತ್ರಗಳನ್ನು ಇರ್ತವೆ. ಪಠ್ಯ ಇರುತ್ತದೆ, ವಿಷಯ ಇರುತ್ತದೆ, ಅದರ ಜೊತೆಗೆ ವಾತಾವರಣ ಇರುತ್ತದೆ, ಅದ್ರ ಜೊತೆಗೆ ಉಪನ್ಯಾಸಕರಿರ್ತಾರೆ ಮತ್ತು ಇವೆಲ್ಲದಕ್ಕೆ ಒಂದಕ್ಕೊಂದು ಸಂಬಂಧ ಇದ್ದಾಗ ನಮ್ಮ ಈ ಎಲ್ಲವನ್ನು ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕೆ ಇವು ಸಹಕಾರ ಮಾಡ್ತವೆ. ಈ ಆತ್ಮಸ್ಥೈರ್ಯದಿಂದ ಮಾತ್ರ ನಾವು ಪರೀಕ್ಷೆ ಎದುರಿಸಲು ಅಸ್ತ್ರಗಳನ್ನು ಬಳಸಬಹುದಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಒಂದು ಪರೀಕ್ಷೆ ಎದುರಿಸಲು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು.